ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ.
ಬಸಪ್ಪನವರೇ ಬಸಪ್ಪನವರ ಒಂದು ದೂರದೃಷ್ಟಿ ಇಲ್ಲ ದಿವ್ಯ ದಿವ್ಯ ದೃಷ್ಟಿ ಅಂತ ಅನ್ಬೋದು.
ಕಪ್ಪು ವಸ್ತ್ರದ ಪ್ರಿಯನೇ ಶನಿದೇವ.
ಇಲ್ಲಿ ಬಂದಾಗ್ಲಿಂದ ನೆಮ್ಮದಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನನ್ನ ಹೆಂಡತಿ ಮಾ ಕುಟುಂಬದಲ್ಲಿ ಎಲ್ಲದಕ್ಕಿಂತ ಚೆನ್ನಾಗಿದ್ದೀನಿ ನಾನು.
ಶನಿದೇವರ ಸ್ಮರಣೆ ಮಾಡಿದರೆ ಸಾಕು.
ಶನಿದೇವರ ಮಹಿಮೆಯ ಬಲ್ಲವರಾರೋ.
ದೇವ್ರ ಹೇಳ್ದಂಗೆ ಒಂದು ಈ ದಿಕ್ಕಲ್ಲೇ ಆಗುತ್ತೆ ಅಂತ ಹೇಳಿದ್ದು, ಆ ಥರ ಮದುವೆನೂ ಆಯಿತು. ಒಂದು ಗಂಡು ಮಗಳು ಪ ಫಲ ಕೇಳ್ದು, ಎರಡು ಗಂಡು ಮಕ್ಕಳಾಯ್ತು.
ಶನಿದೇವನ ಆಜ್ಞೆಯಂತೆ ಬಂದ ಬಸಪ್ಪ ಭಕ್ತರಿಗೆ ಒಳ್ಳೆಯದನ್ನೇ ಮಾಡುತ್ತಿದ್ದಾರೆ.
ತಾಯಿಯ ಮನಸ್ಸು ನಿಂದು ದೊರೆ.
ಎಲ್ಲರೂ ಸಮೇತ ಹುಚ್ಚು ರಚನೆ ಅಂತ ಕೂಡಿದಾಗ ಸ್ವಾಮಿ ಕ್ಷೇತ್ರದಿಂದ ನೆಲೆ ಆಗ್ತೀನಿ ಅಂತ ಹೇಳಿ ಈ ಕ್ಷೇತ್ರ ಬಂದು ಪಡ್ಕೊಂಡು ನೆಲೆ ಆದ್ರು.
ಈ ಸ್ವಾಮಿಯ ಹತ್ರ ಬೇಡಿಕೊಂಡರೆ ಎಲ್ಲ ಕೆಲಸದಲ್ಲೂ ಗೆಲುವು ನಿಮ್ಮದೇ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಕಾಕವಾಹನನೇ.
ತುಂಬ ಖುಷಿ ಪಡ್ತಾ ಇದ್ದೀವಿ. ಬಸವಣ್ಣನವರ ಪವಾಡ ಇವತ್ತು ಎದ್ದು ತೋರಿಸ್ತಾ ಇದೆ, ನಮ್ಮ ಕಣ್ಣು ಮುಂದೆನೆ ತೋರಿಸ್ತಿದೆಯಲ್ಲ ಸ್ವಾಮಿ.
ಸ್ವಾಮಿಯ ದರ್ಶನ ಮಾಡಿ ನಿಮ್ಮ ಎಲ್ಲ ಕರ್ಮಗಳೆಲ್ಲ ದೂರವಾಗಿ ಬಿಡುತ್ತವೆ.
ಬಾರಯ್ಯ ಶನಿದೇವಾ ಬಂದೆನ್ನ ಹರಸಯ್ಯ.
ಆ ಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾನೆ. ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಅಂದ್ರೆ ಈ ನನ್ನ ಅಪ್ಪನೇ ಕಾರಣ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನವಗ್ರಹಗಳಿಗೆ ಅಧಿಪತಿಯಾಗಿರುವ ಶ್ರೀ ಶನಿದೇವರ ಪವಾಡದ ಬಗ್ಗೆ ನಾವು ತಿಳಿಸುತ್ತಿದ್ದೇವೆ. ಈ ಕ್ಷೇತ್ರದ ಸ್ವಾಮಿಯ ಪವಾಡ ನೀವು ಕೇಳಿದ್ರೆ ಮಿಸ್ ಮಾಡದೆ ಒಂದ್ಸಲನಾದ್ರೂ ಹೋಗ್ಬೇಕು ಅಂತ ನಿಮಗೆ ಅನಿಸುತ್ತದೆ. ಹೌದು ವೀಕ್ಷಕರೇ, ಈ ಕ್ಷೇತ್ರದ ಸ್ವಾಮಿಯ ದರ್ಶನ ಪಡೆಯಲು ಮುಗಿಲು ಬೀಳುತ್ತಿದ್ದಾರೆ ಭಕ್ತಾದಿಗಳು. ಅದರಲ್ಲೂ ಬಸಪ್ಪನ ದರ್ಶನ ಪಡೆಯಲು ಕಾಯುತ್ತಿರುತ್ತಾರೆ. ಬಸಪ್ಪನ ಪವಾಡ ಕೇಳಿದ್ರೆ ನೀವು ಒಂದ್ಸರಿನಾದ್ರೂ ಬಸಪ್ಪ ಹತ್ರ ಆಶೀರ್ವಾದ ಪಡೆಯಲು ನಾವು ಹೋಗೋಣ ಅಂತ ನಿಮಗೆ ಅನಿಸೇ ಅನಿಸುತ್ತದೆ. ಹೌದು ವೀಕ್ಷಕರೇ, ಬಸಪ್ಪ ಪವಾಡ ಹಾಗೂ ಸ್ವಾಮಿಯ ಪವಾಡ ಇಲ್ಲಿ ಬಂದಂತಹ ಭಕ್ತಾದಿಗಳ ಬಾಯಲ್ಲಿ ಕೇಳಿದ್ರೆ, ಹೌದು ವೀಕ್ಷಕರೇ, ಬಸಪ್ಪ ಪವಾಡ ಹಾಗೂ ಸ್ವಾಮಿಯ ಪವಾಡ ಇಲ್ಲಿ ಬಂದಂತಹ ಭಕ್ತಾದಿಗಳ ಬಾಯಲ್ಲಿ ನೀವು ಕೇಳ್ತಾ ಹೋದ್ರೆ ಅರೆ ಏನಿದು ಕ್ಷೇತ್ರದ ಶಕ್ತಿ ಎಂದು ಅರಿತುಕೊಂಡು ತಡಿಯಪ್ಪ ನಾವು ಹೋಗೋಣ ಅಂತೀರಾ. ಯಾಕಂದ್ರೆ ಕ್ಷೇತ್ರದ ಶಕ್ತಿ ಮಹಿಮೆ ಅಪಾರವಾಗಿದೆ. ಬಂದು ಆರು ತಿಂಗಳಾಗಿದಷ್ಟೇ, ಅದರಲ್ಲಿ ಇಷ್ಟೊಂದೆಲ್ಲ ಪವಾಡ ಹೇಗೆ ಸಾಧ್ಯ ಅಂತ ನಿಮಗೆ ಆಶ್ಚರ್ಯವಾಗ್ತದೆ. ಅದಕ್ಕೆ ನಾವು ಮತ್ತು ನಮ್ಮ ತಂಡ ಕ್ಷೇತ್ರದ ಮಹಿಮೆಯ ತಿಳಿದುಕೊಳ್ಳೋಣ ಅಂತ ಇಲ್ಲಿನ ಧರ್ಮದರ್ಶಿಗಳಾದಂಥ ಶಿವಣ್ಣನವರನ್ನ ಮಾತನಾಡಿಸಿ, ಇದರ ಜೊತೆಗೆ ಭಕ್ತಾದಿಗಳನ್ನು ಕೂಡ ಮಾತನಾಡಿಸಿದ್ವಿ. ಆಗ ಗೊತ್ತಾಯ್ತು ನೋಡ್ರಿ ಕ್ಷೇತ್ರದ ಶಕ್ತಿ ಎಷ್ಟಿದೆ ಅಂತ. ಅಬ್ಬಬ್ಬ, ಬಸಪ್ಪನ ಶಕ್ತಿಯಂತೂ ಇಷ್ಟಿದೆ ಅಂತ ನನಗೂ ತಿಳಿದಿರ್ಲಿಲ್ಲ. ಹೌದು ವೀಕ್ಷಕರೇ, ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ತಿಳಿಯುತ್ತದೆ ಕ್ಷೇತ್ರದ ಮಹಿಮೆ ಏನೆಂದು. ಈ ಕ್ಷೇತ್ರ ಬರುವುದಾದ್ರೂ ಎಲ್ಲಿ ಅಂತಿದ್ದೀರಾ? ಶ್ರೀ ಶನೈಶ್ಚರ ಸ್ವಾಮಿ ಸಾಮ್ರಾಟ್ ಸೂರ್ಯ ಬಸಪ್ಪನವರ ಸನ್ನಿಧಿ, ಪೇಟೆ ಮಾಚಗೌಡನಹಳ್ಳಿ, ಮುತ್ತಿಗೆ ಗೇಟ್, ಅರಕಲಗೂಡು. ದೂರವಾಣಿ ಸಂಖ್ಯೆ ಒಂಬತ್ತು ಐದು ಮೂರು ಐದು ಆರು ಐದು ಏಳು ಒಂದು ನಾಲ್ಕು ಸೊನ್ನೆ ಹಾಗೂ ಎಂಟು ಏಳು ಒಂಬತ್ತು ಎರಡು ಒಂದು ಮೂರು ಏಳು ಒಂದು ನಾಲ್ಕು ಸೊನ್ನೆ.
ಇಪ್ಪತ್ತೈದು ವರ್ಷ ಆಯಿತು. ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು ಈ ದೇವಸ್ಥಾನಕ್ಕೆ ಬರೋಕೆ ಹಿಡಿದ್ಮೇಲೆ. ನಾನು ಬೇರೆಯವ್ರ ಹತ್ರಕ್ಕೆ ಕೂಲಿ ಮಾಡ್ತಾಯಿದ್ದೆ. ನಾನೇ ಸ್ವಂತ ಕೆಲಸ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಾಗ ನಾನೇ ಸ್ವ ಒಂದು ಎರಡು ಜನ ಲೇಬರ್ ಇಟ್ಕೊಂಡು ಸ್ವಂತ ಕೆಲಸ ಮಾಡೋಕೆ ಸ್ಟಾರ್ಟ್ ಆದೆ. ಸ್ವಂತ ಕೆಲಸ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡೆ. ಒಂದು ಮನೆನೂ ಕಟ್ಟಾಯಿತು. ಆಮೇಲೆ ಮದುವೆ ಮಾಡಬೇಕು ಅಂದ್ಕೊಂಡು ದೇವ್ರು ಹೇಳ್ದಂಗೆ ಒಂದು ಈ ದಿಕ್ಕಲ್ಲೇ ಆಗುತ್ತೆ ಅಂತ ಹೇಳಿದ್ದು, ಆ ಥರ ಮದುವೆನೂ ಆಯಿತು. ಒಂದು ಗಂಡು ಮಗಳು ಪ ಫಲ ಕೇಳ್ದು, ಎರಡು ಗಂಡು ಮಕ್ಕಳಾಯ್ತು. ಆಮೇಲೆ ಒಂದು ಸೈಟ್ ತಗೋಬೇಕು ಅಂತ ಹೇಳಿದೆ, ಒಂದು ಸೈಟ್ನು ತಗೊಂಡೆ. ಆಮೇಲೆ ಒಂದು ವೆಹಿಕಲ್ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಎರಡು ವೆಹಿಕಲ್ನೇ ತಗೊಂಡೆ. ಆಮೇಲೆ ಒಂದು ಎರಡು ಬೈಕ್ನೂ ತಗೊಂಡೆ. ಹಾಗೆ ಈ ದೇವಸ್ಥಾನಕ್ಕೆ ಬರೋದ್ಮೇಲೆ ನಮ್ಗೆ ತುಂಬ ಕಷ್ಟ ಇತ್ತು, ಆ ಕಷ್ಟ ಎಲ್ಲ ಬಿಡುಗಡೆ ಆಗಿ ಭಾರಿ ಒಳ್ಳೇದಾಯಿತು.
ನಮಸ್ಕಾರ, ನಮ್ಮ ಹೆಸರು ಶಿವರಾಜ್ ಗೌಡ ಅಂತ. ನಮ್ಮದು ಚಿತ್ರದುರ್ಗ. ನಾವು ಕಂಡಂಗೆ ಅಪರೂಪವಾದ ಕ್ಷೇತ್ರ ಅಂದರೆ ಇದು ಪೇಟೆ ಮಂಚಗೊಂಡನಹಳ್ಳಿ. ಬಸಪ್ಪ ಆಗಿರ್ಬೋದು, ದೇವರಾಗಿರ್ಬೋದು, ಮತ್ತು ಅರ್ಚಕರಾದ ಶಿವಣ್ಣವ್ರು ಇರ್ಬೋದು. ನಾವು ಜೀವನದಲ್ಲಿ ಎಲ್ಲ ಕಡೆನೂ ತಿರುಗಿ ಸೋತು ಸುಣ್ಣಾಗಿ ಲಕ್ಷಾನುಗಟ್ಟಲೆ ಹಾಳು ಮಾಡಿ, ಆದರೆ ಎಲ್ಲೋದ್ರೂ ನನಗೆ ಯಾವುದು ಏನೂ ಆಗಿಲ್ಲ. ಸೊ ಆದರೆ ಇದು ಇಲ್ಲಿ ಬಸಪ್ಪ ಮತ್ತು ನಮ್ಮ ಶಿವಣ್ಣರು ಅವರೊಂದು ಶಾಸ್ತ್ರ, ಅವರೊಂದು ಪೂಜೆ ಕಾರ್ಯ ಪೂಜೆ ಕಾರ್ಯ ನನಗೆ ತುಂಬ ಇಷ್ಟವಾಗಿದೆ. ಮತ್ತು ಅಲ್ಲಿಂದ ನಮ್ಮ ಕಷ್ಟಗಳು ತುಂಬ ಪರಿಹಾರ ಆಗ್ತಿದ್ದಾವೆ. ಸೊ ನಾನು ಅಲ್ಲಿಂದ ತಿಂಗಳಿಗೆ ಮೂರು ನಾಲ್ಕು ಸರಿ ಬಂದು ಬಂದು ಹೋಗ್ತೀನಿ. ಬಸಪ್ಪ ಆಗಲಿ, ಶಿವ ಶಿವಣ್ಣರಾಗಲಿ, ಇಡೀ ನನ್ನ ನನ್ನ ಇದರಲ್ಲಿ ಜೀವನದಲ್ಲಿ ಶಾಸ್ತ್ರ ಹೇಳೋದ್ರಲ್ಲಾಗಲಿ, ಪೂಜೆ ವಿಧಾನದಲ್ಲಾಗಲಿ ಅವರಂಥ ಅಪರೂಪವಾದ ವ್ಯಕ್ತಿ ನಾವೆಲ್ಲೂ ನೋಡೇ ಇಲ್ಲ. ಸೊ ಇಲ್ಲಿ ಅಷ್ಟು ಪವಾಡ ನಡೆಯುತ್ತೆ. ಮತ್ತು ದುಡ್ಡಿಗೋಸ್ಕರ ಅವ್ರು ಯಾವುದೋ ದುಡ್ಡಿನ ಇವತ್ತು ಆಸೆ ಇಟ್ಕೊಂಡೇ ಇಲ್ಲ. ಅವರು ದುಡ್ಡಿನ ಆಸೆಗೆ ಅವ್ರು ಮಾಡೇ ಇಲ್ಲ. ಸೊ ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಒಂದು ಕ್ಷೇತ್ರ ಬೆಳಿಬೇಕು, ನಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು, ಅಷ್ಟೇ ಅವರಲ್ಲಿರೋದು. ಆ ಒಂದು ವ್ಯಕ್ತಿತ್ವ ಇಟ್ಕೊಂಡು ಬಸಪ್ಪ, ಶನಿಮಹಾತ್ಮ, ಪಿರಿಯಾಪಟ್ಟಣದಮ್ಮ, ಆ ಒಂದು ಮೂರನ್ನು ಉದ್ಭವ, ಅವು ಮೂರನ್ನು ಇವಾಗ ತುಂಬ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅತಿಯಾದ ತುಂಬ ಶಕ್ತಿ ಅಂದರೆ ಬಸಪ್ಪರು, ಮತ್ತು ಅತಿಯಾಗಿ ನಂಬೋದು ಅಂದರೆ ಶಿವಪ್ಪರನ್ನ ಅರ್ಚಕರು. ಅವರು ಇಡೀ ನಮ್ಮ ಅವ್ರು ಏನು ಹೇಳ್ತಾರೆ ಅದಂತನೇ ಆಗುತ್ತೆ. ಸೊ ಇಲ್ಲಿ ಬಂದರೆ ನಂದು ತುಂಬ ಕಷ್ಟ ಇತ್ತು, ನಾನು ಹೇಳ್ತೀನಲ್ಲ, ಲಕ್ಷಾನುಗಟ್ಟಲೆ ಹಾಳು ಮಾಡಿದ್ದೀನಿ ಬೇರೆ ಬೇರೆಯವರಿಗೋಸ್ಕರ. ಸೊ ಇಲ್ಲಿ ಬಂದಮೇಲೆ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ಬರೀ ಹೋಗಿ ಬರೋ ಖರ್ಚೇ ಜಾಸ್ತಿ ಅಷ್ಟೇ. ಸೊ ಹಾಗಾಗಿ ಇಲ್ಲಿ ಇಲ್ಲಿ ಯಾರೇ ಬರಲಿ, ಅವ್ರಿಗೆ ಏನೇ ನೋವಿರಲಿ, ತುಂಬ ಇಲ್ಲಿ ಬಂದರೆ ತುಂಬ ನೂರಕ್ಕೆ ನೂರು ಭಾಗ ಕೆಲಸ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಎಕ್ಸಾಂಪಲ್, ಇವಾಗ ನಮ್ಮ ಫ್ರೆಂಡೇ ಒಬ್ಬ ಯತೀಶ್ ಅಂತ, ಯತೀಶ್ ಗೌಡ ಅಂತ ನಮ್ಮ ಇದು, ಅವರು ತುಂಬ ಈಗ ಫ್ಯಾಕ್ಟ್ರಿ ಅವೆಲ್ಲ ಇದೆ, ಎಲ್ಲ ಲಾಸ್ ಆಗಿದೆ. ಸೊ ಈಗ ಎಲೆಕ್ಷನಲ್ಲೂ ನಿಲ್ಲಕ್ಕೆ ಎಲ್ಲದನ್ನೂ ಇದು ಮಾಡಿದ್ರು, ಅವ್ರನ್ನೇ ಇದು ಮಾಡಕ್ಕೆ ಹೋಗಿದ್ರು. ಸೊ ಇಲ್ಲಿ ಒಂದು ವಾರ ಬಂದೋಗಿರೋದಕ್ಕೆ ಒಂದು ವಾರ ಬಂದೋಗಿರೋದಕ್ಕೆ ಅವ್ರಿಗೆ ತುಂಬ ಒಳ್ಳೇದಾಗಿದೆ. ತುಂಬ ಅಂದರೆ ತುಂಬ ಅವರು ಈ ಲೈಫ್ ಒಂದು ಅರ್ಧ ಕಾಲು ಭಾಗ ಚೇಂಜ್ ಆಗಿದೆ. ಸೊ ಹಾಗೆ ಮತ್ತೆ ನಾಳೆ ಮತ್ತೆ ತಿರ್ಗಾ ಬರ್ತಾ ಇದ್ದಾರೆ ಅಲ್ಲಿಂದ, ಬೆಂಗಳೂರಿಂದ. ಸೊ ನಾನಾರು ಕಡೆ ಮಕ್ಕಳ ಬಗ್ಗೆ, ಮದುವೆ, ಪ್ರತಿಯೊಂದು ಕೋರ್ಟು ಕಚೇರಿ, ಜಮೀನು ವಿಚಾರ ಯಾವುದೇ ಆಗಿರಲಿ, ಇಲ್ಲಿ ನೂರಕ್ಕೆ ನೂರು ಭಾಗ ಕೆಲಸ ಆಗುತ್ತೆ ಒಂದು. ಆಮೇಲೆ ದುಡ್ಡಿಗೋಸ್ಕರ ಮಾಡ್ತಾ ಇಲ್ಲ, ಪರಮಾತ್ಮ ಬೇಕಾಗಿರೋದು ಭಕ್ತಿ. ಆ ಭಕ್ತಿ ಒಂದು ಭಕ್ತಿಯಿಂದ ನಡ್ಕೊಂಡ್ರೆ ತನಗೆ ತಾನೇ ಎಲ್ಲದು ಬರುತ್ತೆ ಅನ್ನೋದು ನಮ್ಮ ಅನಿಸಿಕೆ.
ಮುಖಂಡರು ಮತ್ತು ಪರಿ ಸ್ವಚ್ಛ ಸಮಾಜ ನಿರ್ಮಾಣ ಸಮಿತಿಯ ಸದಸ್ಯರು ಅರಕಲಗೂಡು. ಇದು ಮೂಲತಃ ಇದೇ ಊರು. ಇಲ್ಲಿ ಬ ತುಂಬ ವರ್ಷಗಳಿಂದ ನಮ್ಮ ಅರ್ಚಕರು ಶಿವಣ್ಣವರು ತುಂಬ ವರ್ಷದಿಂದ ಪೂಜೆ ಮಾಡ್ಕೊಂಬತ್ತವ್ರೆ. ನಾವು ಕೂಡ ಬರ್ತಾಯಿದ್ದೀವಿ. ಇಲ್ಲಿ ಬರೋಂಥ ಭಕ್ತಾದಿಗಳವರು ಏನು ಕಷ್ಟ ಪರಿಹಾರ ಮಾಡ್ಕೊಳ್ಳೋಕ್ಕೆ ಬರ್ತಾರೆ ಅಂತ ನಿಜವಾಗ್ಲೂ ಕೂಡ ಈ ಸ್ವಾಮಿಯವರು ಅವ್ರ ಕಷ್ಟಕ್ಕೆ ಸ್ಪಂದಿಸಿ ಅವರ ಕಷ್ಟಗಳನ್ನೆಲ್ಲ ಕೂಡ ಪರಿಹಾರ ಮಾಡ್ತಿದ್ದಾರೆ. ಮತ್ತು ಊರಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಜಾಗದ ವ್ಯವಸ್ಥೆನೂ ಇರ್ಬೋದು, ಆದರೆ ಸ್ವಾಮಿಯವರ ಒಂದು ಉನ್ನತ ಒಂದು ಇದಕ್ಕಾಗಿ ಏನು ಕ್ಷೇತ್ರನ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಅವ್ರ ಜಮೀನು ಬಳಿ ಬಂದು ಇಲ್ಲೇ ನೆಲೆಸವ್ರೆ. ಈ ಬಸಪ್ಪನವರ ಒಂದು ದೂರದೃಷ್ಟಿ ಇಲ್ಲ ದಿವ್ಯ ದಿವ್ಯ ದೃಷ್ಟಿ ಅಂತ ಅನ್ಬೋದು. ಅಲ್ಲಿ ಏನು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಇಲ್ಲ ಏನೋ ಮನೆ ಕಡೆ ಏನೋ ತೊಂದರೆ, ಇಲ್ಲ ಜಮೀನು ಆಸ್ತಿ ವಿವಾದಗಳಲ್ಲಿ ಮಾರಾಟ ಅಂಥವೆಲ್ಲ ವಿಚಾರಗಳಿಗೆ ಬಂದಾಗ ಅವರು ಕಷ್ಟ ಅಂತ ಬಂದಾಗ ಬಸಪ್ಪನವ್ರ ದಿವ್ಯ ದೃಷ್ಟಿ ಅದೆಲ್ಲ ಒಂದು ಪರಿಹಾರ ಮಾಡ್ಕೊಡೋಂಥ ಒಂದು ಶಕ್ತಿ ಬಸಪ್ಪನವ್ರಿಗಿದೆ. ಆ ಬಸಪ್ಪನವರು ಒಂದು ಅವರೆಲ್ಲ ಏನು ಅವ್ರಿಗೆ ತೋಚಿದಂಥ ಒಂದು ಆಲೋಚನೆಗಳಲ್ಲಿ ಅವರೆಲ್ಲ ಪರಿಹರಿಸ್ಕೊಂಡು ಬರ್ತಾ ಇದೆ.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವಿದ್ದೀವಿ ಅರಕಲಗೂಡಲ್ಲಿ. ಆ ಶ್ರೀ ಶನೇಶ್ವರ ಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರ ಇದಾಗಿದೆ. ಇಲ್ಲಿ ಸ್ವಾಮಿ ನೆಲೆಸಿರೋದು ನೀವು ನೋಡ್ತಿರ್ಬೋದು. ಆ ಮತ್ತೆ ನಮ್ಮ ಇಲ್ಲಿನ ಪ್ರಧಾನ ಅರ್ಚಕರಾದ ಶಿವಣ್ಣ ಅವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ. ಆ ಗುರುಗಳೇ ನಮಸ್ತೆ. ಮೊದಲನೇದಾಗಿ ಆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಇಲ್ಲಿ ಯಾವಾಗ ಸ್ವಾಮಿ ನೆಲೆಸಿದ್ರು?
ಸ್ವಾಮಿ ಒಂದು ವರ್ಷ ಆಯಿತು, ಇಪ್ಪತ್ತು ವರ್ಷದಿಂದಲೇ ಊರ್ನಾಗೆ ಮಾಡ್ತಿದ್ದೆ ಮನೆಯಾಗೆ.
ಹ್ಮ್ ಬನ್ನಿ ಸ್ವಾಮಿ ದೇವಸ್ಥಾನ ಹತ್ರ.
ಮೊದಲು ಬಂದು ಪುಣಕ ನಮ್ಮ ಅತ್ತೆ ನಮ್ಮ ಊರಲ್ಲಿ
ಹ್ಮ್ ಇಲ್ಲಿ ಸ್ವಾಮಿ ಯಾವ ತರ ನೆಲ್ಗೊಂಡ್ರು?
ಸ್ವಾಮಿ ಒಂದು ಇಪ್ಪತ್ತು ವರ್ಷದಿಂದ ಸ್ವಾಮಿ ಸ್ವಾಮಿ ಸೇವೆ ಮಾಡ್ಕೊಂಡ್ ಬಂದಿದ್ದೆ ಊರ್ನಾಗ. ದೇವಸ್ಥಾನ ಮಾಡ್ಬೇಕು ದೇವಸ್ಥಾನ ಮಾಡ್ಬೇಕು ಅಂತ ಪುಣಕ ಹೋಗಿ ಭಾರಿ ಕಾಡಿಸ್ತಾ ತುಂಬಾನೇ ನೋವನ್ನು ಕೊಟ್ಟ.
ಸಾಯ ಸ್ಟೇಜ್ಗೆ ಅಂತ ಪುಣಕೋಯಿ ತಂದು ಹೂಡಕ್ಕಿದೆ ಮನೆಗೆಲ್ಲರೂ ಸಮೇತ ಹುಚ್ಚು ರಚನೆ ತಂದು ಕೂಡಿದಾಗ ಸ್ವಾಮಿ ಕ್ಷೇತ್ರನ ನೆಲೆ ಆಗ್ತೀನಿ ಅಂತ ಹೇಳಿ ಈ ಕ್ಷೇತ್ರ ಬಂದು ಪುಣಕೋ ನೆಲೆಯಾದರು. ಬಂದಂಥ ಭಕ್ತಾದಿಗಳಿಂದ ಪುಣಕೋಯಿ ಬರೆದಂಥ ಏನೋ ನಾನು ಬೇಡದ ಪುಣಕೋಯಿ ಜೀವ ನಿಂದು ಪ್ರಾಣ ನಿಂದು ಒಂದಿನ ಹೋಗೋಂಥ ಜೀವಕ್ಕೆ ನಿನ್ನ ಸೇವೆ ನಾನು ಮಾಡ್ಕೊಂಡು ಹೋಗ್ತೀನಿ ಕಣಪ್ಪ ಪುಣಕೋಯಿ ಎರಡು ಮಕ್ಕಳನ್ನ ಕೊಟ್ಟಿದ್ಯಾ, ಸಂತಾನ ಕೊಟ್ಟಿದ್ಯಾ, ನನಗೆ ತಂದೆ ಇಲ್ಲ ನೀನು ತಂದೆ ಅಂತ ಹೇಳಿ ಪುಣಕೋಯಿ ತಂದೆ ಸ್ವರೂಪ ನೋಡ್ಕೊಂಡು ಈ ಸೇವೆಯನ್ನು ಪುಣಕೋಯಿ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀನಿ. ಸ್ವ ಇಚ್ಛೆ ಅಂತ ಪುಣಕೋಯಿ ಸ್ವಾಮಿ ನನ್ನ ಒಂದು ಜಾಗದಲ್ಲಿ ಪುಣಕೋ ಮಾಡಬೇಕು ಅಂತ ಅವ್ರು ಆಸೆ ಪಟ್ಟರು. ಆ ಆಸೆ ಅಂತ ಪುಣಕೋಯಿ ಅವ್ರ ಒಂದು ಕ್ಷೇತ್ರ ಮಾಡಿದ್ದೀನಿ. ಇದೊಂದು ಪುಣ್ಯ ಪುಣಕೋಯಿ ಭಕ್ತಾದಿಗಳಿಗೆ ಪುಣಕೋಯಿ ಇನ್ನೊಂದು ಬೆಂದರ ಪರ ಇದೊಂದು ಕ್ಷೇತ್ರ ಒಂದು ಪುಣ್ಯ ಕ್ಷೇತ್ರವಾಗಲಿ ಪುಣಕೋಯಿ ಅದರಿಂದ ಅಂತ ಹೇಳಿ ಪುಣಕೋಯಿ ಸ್ವಾಮಿ ಕ್ಷೇತ್ರ ಪುಣಕೋ ಮಾಡಿದ್ದೀನಿ. ಇನ್ನು ಪುಣಕೋ ಬಂದಂಥ ಭಕ್ತಗಳಿಂದ ಪುಣಕೋಯಿ ಪ್ರತಿ ಶನಿವಾರ ಅನ್ನದಾಸೋಹ ನೊಂದು ಬಂದು ಅಂತ ಪುಣಕೋ ಲಾಸ್ಟಿಗೆ ಪುಣಕೋ ಆ ಕ್ಷೇತ್ರ ಈ ಕ್ಷೇತ್ರ ಅಂತ ದೊಡ್ಡ ದೊಡ್ಡ ಕ್ಷೇತ್ರಗಳೆಲ್ಲ ಹೋದ್ ಬಂದವರು ಹಣ ಕಳ್ಕೊ ಬಂದರು ಪುಣಕೋ ಏನಿಲ್ಲ ಅಂತ ಪುಣಕೋ ಭಕ್ತ ಬಂತ ಪುಣಕೋಯಿ ಕರಿ ಕರ್ಪೂರ ಊದ್ಬತ್ತಿ ಬೆಚ್ಚರಿಂದ ಸಂತಾನ ಭಾಗ್ಯ ಮತ್ತು ಪುಣಕೋಯಿ ಲಗ್ನ ಸರ್ಕಾರಿ ನೌಕರಿ ಅಂತ ಹೇಳಿ ಬೋರ್ವೆಲ್ ಪುಣಕೋ ನೊಂದು ಬೆಂದರಿಗೆ ಅಂತ ಪುಣಕೋಯಿ ನಿನ್ನೆವರೆಗೂ ಸಮೇತ ಪುಣಕೋ ಸುತ್ತಮುತ್ತೆಲ್ಲ ಪುಣಕೋಯಿ ಬೋರ್ ಪಾಯಿಂಟ್ ಆ ಬಸಪ್ಪನವರ ಆಶೀರ್ವಾದದಿಂದ ಪುಣಕೋಯಿ ಸ್ವಾಮಿಯರ ದೈವ ದೈವ ದೃಷ್ಟಿಯಿಂದ ನಾನು ಹೇಳ್ದಂಥವು ನಾನು ಅನ್ಬಾರ್ದು, ನಾನು ಅಂದರೆ ಮೂರ್ಖ ಆಗ್ತೀನಿ. ಆ ಸ್ವಾಮಿ ಇಚ್ಛೆ ಅಂತ ಪುಣಕೋಯಿ ಹೋದರೆಲ್ಲ ಪುಣಕೋಯಿ ಇದುವರೆಗೂ ಸಮೇತ ಫೇಲು ಅನ್ನೋದಿಲ್ಲ. ಯಾಕಂದ್ರೆ ಪುಣಕೋಯಿ ಒಂದಪ್ಪ ಪುಣಕೋಯಿ ಅಡಿಕೆ ಹೋದಂಥ ಮಾನ ಆನೆ ಕೂಡ ಸಿಗೋದಿಲ್ಲ. ಆ ಗೌರವನ ಉಳಿಸ್ಕೊಂಡು ಇವತ್ತು ಸಮೇತ ಜನಸೇವೆ ಮಾಡ್ಕೊಂಡು ಹೋಗ್ತೀನಿ ಪುಣಕೋಯಿ. ಇಲ್ಲಿ ದುಡ್ಡು ಆ ವ್ಯಾಮೋಹ ಅನ್ನೋದು ಯಾವುದಿಲ್ಲ, ಅರಕೆ ಆಡುವಂತ ಯಾವುದೂ ಇಲ್ಲ. ಇದುವರೆಗೂ ಸಮೇತ ಯಾರು ಕಾಣಿಕೆ ಅಂತ ಸ್ವಾಮಿ ಬಂದಾಗಲೂ ಕೇಳೋದಿಲ್ಲ, ನಾವು ಸಮೇತ ಕೇಳಿಲ್ಲ. ಬಂದದಕ್ಕೆ ಪಡಕೋಯಿ ಇನ್ನೊಂದು ಬಂದು ಬಂದಿತ್ತಂತ ಪಡಕೋ ಪ್ರಸಾದ ರೂಪದಲ್ಲಿ ಪಡಕೋಯಿ ಪ್ರತಿ ಶನಿವಾರ ಅನ್ನದಾಸೋಹ ಸಮೇತ ಬಂದಂಥ ಭಕ್ತಾದಿಗಳಿಗೆ ಪಡಕೊ ಒಂದು ಧೈರ್ಯ ಸ್ಥೈರ್ಯ ತುಂಬಿ ಕಳಿಸ್ತಾ ಇರ್ತೀನಿ.
ಅದೇ ಭಕ್ತಾದಿಗಳ ಬಾಯಲ್ಲೂ ನಾವು ಕೇಳಿದ್ವಿ, ಇಲ್ಲಿ ಯಾವುದೇ ರೀತಿಯಾದ ಹಣ ಕೇಳಲ್ಲ, ನಮ್ಮ ಕಷ್ಟಗಳನ್ನ ಬಗೆಹರಿಸ್ತಾ ಬರ್ತಿದ್ದಾರೆ ಸ್ವಾಮಿ ಅಂತ ಕೇಳ್ಪಟ್ಟೆ. ಆ ಇಲ್ಲಿ ಭಕ್ತಾದಿಗಳು ಸಹ ಸ್ವಾಮಿನ ತುಂಬಾ ನಂಬಿಟ್ಟಿದ್ದಾರೆ, ಎಲ್ಲಾ ಕೆಲಸ ಸಹ ಮಾಡ್ಕೊಡ್ತಿದ್ದಾರೆ.
ಸ್ವಾಮಿ ನಂಬಬೇಕು, ಸ್ವಾಮಿ ನಂಬಬೇಕು. ಯಾಕಂದ್ರೆ ಸ್ವಾಮಿ ನಾವಿಲ್ಲ ಅಂತಿಲ್ಲ. ನಾವು ಟೈಮಲ್ಲಿ ಪಡಕೋ ನಾವು ದೇವ್ರನ್ನೇ ಪೂಜೆ ಮಾಡಿದ್ರಲ್ಲ, ಆರಾಧನೆ ಮಾಡಿದ್ರಲ್ಲ ನಾವು ಜೀವನದಲ್ಲಿ. ಸ್ವಾಮಿ ಅಂತ ಪಡಕೋ ನನಗೆ ಅನುಭವಗಳು ಪಡಕೋ ಆದಾಗ ತುಂಬಾನೇ ಪಡಕೋ ನಾನು ನೋವು ತಿಂದಾಗ ಪಡಕೋ ಈ ಸ್ವಾಮಿ ಸೇವೆ ಮಾಡಲೇಬೇಕು ಅಂತ ಪಡಕೋ ಲಾಸ್ಟ್ ಟೈಮ್ ಪಡಕೋ ಒಂದು ಆಪರೇಷನ್ ಆಗಬೇಕು ಅಂತ ಪಡಕೋ ಡಾಕ್ಟರ್ ಹೇಳಿದಾಗ ಅಲ್ಲಿಂದ ಪಡಕೋಗಿ ಮರಮಾಜಿ ಪಡಕೋ ವಾಪಸ್ ಕರ್ಸ್ಕೊಂಡ್ ಬಂದ. ಏನೂ ಇಲ್ಲ ಪಡಕೋ ನಮಗೆ ಸಪೋರ್ಟ್ ಯಾರು ಮಾಡ್ದೆ ಪಡಕೋ ಭಗವಂತನ ಪಡಕೋ ಮರ ಬಿದ್ದಾಗ ಸ್ವಾಮಿ ಎಲ್ಲ ಥರದ ಇದೀನಿ ಕಣಪ್ಪ ಅಂತ ಹೇಳಿ ಪಡಕೋ ಬೆನ್ನು ಬೆನ್ಗಾವಲಿಗೆ ಹಾಕೊಂಡು ಪಡಕೋ ರೋತ ತಪಾಸೆಲ್ಲ ಕೂತ್ಕೊಂಡು ಪಡಕೋ ಗುರು ಮಾರ್ಗದರ್ಶನ ಅಂತ ಪಡಕೋ ನಮ್ಮ ಗುರುಗಳು ಯಾವ ರೀತಿ ಆಜ್ಞೆ ಕೊಟ್ಟರೋ ಅದೇ ರೀತಿ ಪಡಕೋ ಅವ್ರು ಹೇಳಿದಂಥ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿ ಹರಕೆ ಆಡ್ಕಂತ
ಮತ್ತೆ ಯಾವುದೇ ರೀತಿಯಾದ ಆ ಯಾರ ಹತ್ರನೂ ದುಡ್ಡು ಅಪೇಕ್ಷೆ ಪಡದೆ ನೀವು ಈ ಕ್ಷೇತ್ರವನ್ನ ಬೆಳೆಸ್ತಾ ಇದ್ದೀರಾ.
ಇಲ್ಲ ಇಲ್ಲ ಮೇಡಮ್. ಹ್ಞೂ ಶಕ್ತಿ ಮೀರಿ ಪಡಕೋ ಯಾರು ಹೋದ್ರೆ ನಾಳೆ ಪಡಕೋ ಹಾಕ್ತಾರೆ ದುಡ್ಡು. ನಾನು ಅನ್ನೋ ಪಡಕೋ ಬರ್ತದೆ ವ್ಯಾಮೋಹಕ್ಕೆ ಪಡಕೋ ಯಾರ್ದನ್ನು ಕೊಡುಗೆ ಅಂತ ಕೇಳಿಲ್ಲ.
ಖಂಡಿತ.
ಶ್ರಮ ಪಟ್ಟು ಪಡಕೋ ಒಬ್ಬರ ಮೇಲೆ ಕೂಲಿ ಮಾಡೋದಲ್ಲಿ ಪಡಕೋ ಒಬ್ಬರ ಮೇಲೆ ಜೀತ ಮಾಡೋದಲ್ಲಿ ಪಡಕೋ ತಂದು ಪಡಕೋ ನಾನು ಹಾಕ್ತೀನಿ. ಬಂದರ್ ಪಡಕೋ ನಾನು ಪರ ಪಡಕೋ ಬೆನ್ನಿದ್ಕೊಂಡು ಪಡಕೋ ನಾನು ಸೇವೆ ಅಲ್ಲ ಒಬ್ಬಿಲ್ಲ ಅರ್ಚಕಲ್ಲ. ಇಲ್ಲಿ ಬಂದ ಪ್ರತಿ ಜನನೂ ಸಮೇತ ಬರೋ ಭಕ್ತಾದಿಗಳು ಸಮೇತ ಅರ್ಚಕರಾಗಿರ್ತಾರೆ ಅನ್ನೋ ಒಂದು ನೇಮಕ ಬಂದ್ಬಿಟ್ರೆ ಇಲ್ಲಿ ಯಾವುದೇ ರೀತಿ ವ್ಯಾಮೋಹ ಇಲ್ಲ. ಶಿಸ್ತಿಗೆ ಇನ್ನೊಂದು ಹೆಸರೇ ಪಡಕೋ ಶನಿ ಮಹಾತ್ಮ ದಂಡನಾಯಕ ಅಂತ ಹೇಳಿ ಪಡಕೋ ಆ ತಪ್ಪಿದ್ರೆ ಪಡಕೋ ತಪ್ಪು ನಡೀತಾರೆ ಪಡಕೋ ಒಳ್ಳೆ ತನ ಪಡಕೋ ಬಂದರೆ ಅವರೆಲ್ಲಗೂ ಸಮೇತ ಸ್ವಾಮಿ ಭಗವಂತನ ಅನುಗ್ರಹ ಇರ್ತದೆ.
ಹ್ಮ್ ಮೂಲ ದೇವ್ರನ್ನ ತೋರಿಸ್ತೀರಾ?
ಗುರುಗಳೇ, ಮೂಲತಃ ದೇವರು ಅಂದ್ರೆ ಇಲ್ಲಿ ಸ್ವಾಮಿ ನೆಲೆಸಿದ್ದಾರೆ. ಅವರ ನೋಡಕ್ಕೆ ಎರಡು ಕಣ್ ಸಾಲದು ಅವ್ರನ್ನ.
The
Shiva Nandi ಇದೆ. ಈ ಕಡೆ ಬ ಬರೋದಾದ್ರೆ ಪಿರಿಯಾಪಟ್ಟಣದಮ್ಮ ಇದೆ.
ಪ್ರಿಯಪಣದಮ್ಮರವರು
ಇದ್ರ ಬಗ್ಗೆ ತಿಳಿಸ್ಕೊಡಿ, ಏನಿದು ಪಿರಿಯಾಪಟ್ಟಣಮ್ಮ?
ಪ್ರಿಯಮ್ಮ ಈ ಕ್ಷೇತ್ರಕ್ಕೆ ಬೇಕು ಅಂತ ನಾವೇನು ಮಾಡಲಿಲ್ಲ. ನಮ್ಮ ಕುಲದೇವತೆ ಮೂರು ತಲೆಮಾರಿಂದಲೂ ಸಮೇತ ಪುಣಕೋಯಿ ನಾವೆಲ್ಲ ಸೇರಿ ಪುಣಕೋ ನಮ್ಮ ಕುಟುಂಬ ಸಂಬಂಧಪಟ್ಟವರು ಒಟವರದವರು ಅಂತ ಹೇಳಿ ಪುಣಕೋ ಅಮ್ಮನ ಸೇವೆ ವರ್ಷಕ್ಕೊಂದಮ್ಮ ಪುಣಕೋಯಿ ಬಲಿಯನ್ನು ಹಾಕಿ ಅಮ್ಮನ ಸೇವೆ ಮಾಡ್ತಾಯಿದ್ರು. ಅದನ್ನ ಪುಣಕೋಯಿ ನಮಗೂ ಸಮೇತ ಪುಣಕೋ ಮಾಡಿಸ್ಬೇಕನ್ನ ಬಂತು ಪುಣಕೋಯಿ ಅದನ್ನು ಅಮ್ಮನವರ ಪುಣಕೋ ನಮ್ಮ ಕುಲದೇವತೆ ಆಗಿರೋಂಥ ಪುಣಕೋಯಿ ಇಲ್ಲಿ ನಮ್ಮನ್ನ ಪುಣಕೋ ಬದುಕಬಾರ್ದು ಅಂತ ಹೇಳಿ ತುಂಬ ವಾಮಾಚಾರಗಳನ್ನು ಮಾಡಿ ಪುಣಕೋಯಿ ತುಂಬ ಜನಗಳೆಲ್ಲ ಹದಗಡ್ಸಕ್ಕಂತ ಪುಣಕೋ ಭಾರಿ ಪ್ರಯತ್ನ ಮಾಡಿದ್ರು. ಆಗ ಅಮ್ಮನ ಪುಣಕೋ ಇಲ್ಲಿ ನೆಲೆ ಮಾಡ್ಕೋಬೇಕು ಪುಣಕೋಯಿ ಬಂದಂಥ ಸ್ವಾಮಿ ಸೇವೆ ಮಾಡಿದ್ರು. ಅಮ್ಮನ ದರ್ಶನ ಸಮೇತ ಮಾಡಿ ಮುತ್ತೈದರ ಪುಣಕ ಅರ್ಸ್ಲಿ ಅಂತ ಅಮ್ಮ ಹೇಳಿ ಈಗ ಅಮ್ಮನ ಸಮೇತ ಸ್ಥಾನಕ್ಕೆ ನೆರವೇರಿಸಿಕೊಂಡಿದ್ದೀನಿ.
ಹ್ಮ್ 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 ಇಲ್ಲಿ ಯಾವ ತರ ಅಮ್ಮನವರು ವಾಗ್ದಾನ ಆಗಿರ್ಬೋದು?
ಹೂ ಪ್ರಸಾದ ಹೂ ಪ್ರಸಾದ ಕೊಡ್ತಾರೆ, ಮಡ್ಲಕ್ಕಿನ ಪುಣಕ ಕೊಟ್ಟು ಹೋಗ್ತಾರೆ.
ಓ ಪ್ರಸಾದ. ಹ್ಮ್
ಅವ್ರ ರಸಗಳಿಂದ ಪುಣಕ ಹರಕೆ ಮುಡ್ಕ ಮುಡುಪುಗಳನ್ನ ಕಟ್ಟೋಗಿ ಅವರ ಭಕ್ತರುಗಳ ಪುಣಕೋಗಿ ಕಷ್ಟ ಪುಣಕ ನಿವೇಶಿಕೋಯ್ತಾರೆ ಅಂತ ಅಮ್ಮನಲ್ಲಿ ನಿವೇಶಿಕೊಂಡಿದ್ವಿ.
ಯಾವ ದಿನಗಳಲ್ಲಿ ನಡೆಯುತ್ತೆ ಅದು ಅಮ್ಮನ ಪೂಜೆ?
ಮಂಗಳವಾರ ಶುಕ್ರವಾರ ಅಮ್ಮನ ಪೂಜೆ. ನಿತ್ಯ ಪುಣಕೋಯಿ ಸ್ವಾಮಿಗೆ ಶನಿವಾರ ಬುಧವಾರ ಸೋಮವಾರ ಅಭಿಷೇಕ ಪೂಜೆಗಳಿರ್ತವೆ. ವಿಶೇಷ ಪುಣಕೋಗಿ ಹೊರಗಡೆಯಿಂದ ಸಮೇತ ದೂರದಿಂದ ಸಮೇತ ಪುಣಕ ಭಕ್ತರು ಪುಣಕ ಬಂದ ಸ್ವಾಮಿಗೆ ನಿತ್ಯ ಪುಣಕ ನೋಡಲೇಬೇಕು ಅಂತ ಪುಣಕೋಯಿ ಸ್ವಾಮಿ ಸೇವೆ ಬರ್ತಾರೆ.
ಹ್ಮ್ ಸ್ವಾಮಿ ಅವ್ರದ್ದು ಏನಾದ್ರು ಹೂ ಪ್ರಸಾದ ಆಗೋದು?
ಇಂದ ಪುಣಕೋಯಿ ಹೂ ಪ್ರಸಾದ ಆಗುತ್ತೆ ಪುಣಕೋಯಿ. ವಾರದಿನ ಪುಣಕೋಯಿ ದೈವ ಅನುಗ್ರಹದಿಂದ ಪುಣಕೋಯಿ ದೈವ ಏನು ಹೇಳ್ತಾನೆ ಪುಣಕೋಯಿ ಆ ಮೈ ಮೇಲೆ ಬಂದಾಗ ಆ ಮೈ ತುಂಬಿ ಅದನ್ನು ಪುಣಕೋಯಿ ಪ್ರಶ್ನೆ ಉತ್ತರಗಳ ಮೇಲೆ ಪುಣಕೋಯಿ ಬಂದ ಪಕ್ಷಗಳು ಅವ್ರ ಕಷ್ಟಗಳನ್ನ ಪೂರ್ಣಕ್ಕೂ ಪರಿಹಾರ ಮಾಡ್ಕೋತಾರೆ. ರಾಜಕೀಯ ಆಗಿರ್ಬೋದು, ಎಲೆಕ್ಷನ್ ಅಂತ ಬರ್ತದೆ ಪುಣಕೋಯಿ ಎಲೆಕ್ಷನ್ನು, ಮತ್ತೆ ಪುಣಕೋಯಿ ಜನ ನೊಂದು ಬೆಂದರ ಪರ ಪುಣಕೋಯಿ ಮದುವೆ ಮುಂಜಿ ಎಲ್ಲ ಸಡ ಸಮಾಜಕ್ಕೂ ಸಮೇತ ಪುಣಕ ನಾನು ಇದೇ ಅಂತ ಒಂದು ಧೈರ್ಯ ತುಂಬಿ ಭಕ್ತರುಗಳನ್ನ ಪುಣಕೋಯಿ ಪಾಲಿಸ್ತಾ ಇರ್ತಾನೆ ಶನೇಶ್ವರ.
ಹ್ಮ್ ಮತ್ತೆ ಇಲ್ಲಿ ಬಸಪ್ಪನವರಿದ್ದಾರೆ. ಅವ್ರದ್ದು ಅವ್ರದ್ದು ಪವಾಡ ನೋಡ್ತಾನೆ ಇದೀವಿ ಬಂದಾಗಿಂದ, ತುಂಬಾನೇ ಇದೆ.
ಬಸಪ್ಪನವ್ರಿಗೂ ಪವಾಡನಾಗಿ ಎಲ್ಲ ಕಡೆ ಸಮೇತ ಪುಣಕ ತುಂಬ ಬಸವಣ್ಣನ ಮಾಡಿಬಿದ್ದಾರೆ ಪುಣಕೋಯಿ. ಬಸವಣ್ಣ ಮಾಡಕ್ಕೆ ನಮಗೆ ತಿನ್ನಕ್ಕೆ ಒಂದು ಟೈಮ್ ಅನ್ನನೂ ಇರಲಿಲ್ಲ ಪುಣಕೋಯಿ.
ಹ್ಮ್
ಇವಾಗ ಸಮೇತ ಪುಣಕ ನಮ್ಗೆ ಏನು ಭಕ್ತಾದಿಗಳು ಪುಣಕೋಯಿ ನಿತ್ಯ ಪುಣಕೋಯಿ ಅಲ್ಲಿ ದಾಸೋಹಕ್ಕಂತ ಏನು ತತ್ರ ಅದನ್ನು ಕೊಟ್ಟಂಥ ಪುಣಕೋಯಿ ಭಿಕ್ಷದಲ್ಲಿ ಪುಣಕ ಇವತ್ತು ನಾವು ಜೀವನ ಮಾಡ್ತೀವಿ. ಆಡಂಬರ ಅಂತ ಇಲ್ಲ ನಮ್ಗೆ ಯಾವುದೇ ರೀತಿ ಪುಣಕ ಆಸೆ ಇದುವರೆಗೂ ಭಗವಂತ ನಮಗೆ ಕೊಟ್ಟಿಲ್ಲ, ಕರುಣಿಸುವಿಲ್ಲ. ಅವ್ನು ಕೊಟ್ಟ ಇದ್ದೆಲ್ಲ ಪುಣಕೋಯಿ ಜನಗಳಿಗೆ ಮುಕ್ತಾಗಿರಲಿ ಪುಣಕ ನಾವು ಒಂದು ಸಾಯ್ತೀವಲ್ಲ ಆ ಸತ್ತಂತ ಕಾಲಕ್ಕೂ ಸಮೇತ ಹೆಸರುಳಿದಂತ ಪುಣಕ ಕ್ಷೇತ್ರ ಅಭಿವೃದ್ಧಿ ಪಡಿಸಿ ಹೊರತು ಪುಣಕ ನಾವು ದುಡ್ಡು ಮಾಡ್ಬೇಕು ಕಾಸು ಕೊಟ್ಟಿಲ್ಲ. ಯಾವುದೋ ದುಡ್ಡು ಅಂತ ಬಂದು ಪುಣಕ ನಮ್ಮ ಕ್ಷೇತ್ರಕ್ಕೆ ಪ್ರವೇಶ ಇಲ್ಲ. ಆದ್ರೆ ಪುಣಕ ಅವ್ರ ಮನಸ್ಸಲ್ಲಿರೋದಂತ ಏನೋ ಮನದಟ್ಟಿದ್ರೆ ಪುಣಕ ಅವ್ರ ಸ್ವಾಮಿ ಪ್ರಾರ್ಥನೆ ಮಾಡ್ಕೋಬೋದು. ಬಸಪ್ಪನವ್ರಿಗೆ ಹಿಂದೆ ಒಂದು ಬಸಪ್ಪನ ಬಿಟ್ಟಿದ್ರು. ಆ ಬಸಪ್ಪನ ಪುಣಕ ನಮ್ಮ ಕಷ್ಟಕ್ಕಂತ ದುತ್ತಿಗೆನ ಪುಣಕ ಅಂತ ಮಾರ್ಕಡಿದ ಪುಣಕ ಒಂದು ಹಸುನ ಹೊಡೆದಿದ್ರು. ಹಸುನ ಮಾರಿದ್ದ ಪುಣಕ ದುಡ್ಡು ನಾವು ತಿನ್ಬಾರದು ಹೇಳಿ ಪುಣಕ ಹೋಗಿ ಮತ್ತೆ ಪುಣಕ ರಾಮನಗರ ಹೋಗಿ ಮೂರು ತಿಂಗಳು ಪುಣಕ ಪ್ರಯತ್ನ ಮಾಡೋಕ್ಕೆ ಅಲ್ಲಿ ಪುಣಕೋಯಿ ದೊಡ್ಡಿ ಬಸವ ಅಂತ ಪುಣಕೋಯಿ ದೊಡ್ಡಿ ಬಸವನ ಕಡೆಯಿಂದ ಪುಣಕ ನಮಗೆ ಪುಣಕೋಯಿ ಬಸವಪ್ಪನವರು ನಮಗೆ ಅನುಗ್ರಹ ಆಯಿತು. ಆ ಕ್ಷೇತ್ರ ತಂದು ಪುಣಕ ಅದಕ್ಕೆ ಮುದ್ರೆ ದೀಕ್ಷೆ ಎಲ್ಲ ಮಾಡಿಸಿ ಗುರುಗಳು ಗುರುವಿನ ಮಠದವರು ಗುರುಗಳು ಪುಣಕ ಅವ್ರು ಬಂದು ದೀಕ್ಷೆ ಮುದ್ರೆಯನ್ನು ಮಾಡಿ ಈ ಕ್ಷೇತ್ರ ಪುಣಕ ಅದೊಂದು ದೈವ ಮಾಡಿದರು. ಬಂದಂಥ ಪುಣಕ ಭಕ್ತರುಗಳ ಪುಣಕ ಆಶೀರ್ವಾದ ಮಾಡಿ ಪುಣಕೋಯಿ ಅವನ ಪುಣಕ ಪವಾಡಗಳನ್ನ ಪುಣಕೋಯಿ ಜನಗೆ ಪುಣಕ ಪ್ರದರ್ಶನ ಮಾಡ್ತಾರೆ.
ಅಂದ್ರೆ ಮತ್ತೆ ಇಲ್ಲಿ ಈ ಸ್ಥಳ ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಆಗಿ ನಾವು ಲೊಕೇಶನ್ ಹೇಳ್ಬಿಡಿ.
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಪೇಟೆ ಮಾಚೋಡನಹಳ್ಳಿ ಕಸ್ಬಾ ಹೋಬಳಿ ವಾರ್ಡ್ ನಂಬರ್ ಎಂಟು. ಈ ಕ್ಷೇತ್ರದಲ್ಲಿ ಪುಣಕೋಯಿ ರಾಮನಾಪುರ ರಸ್ತೆ ಮಡಿಕೇರಿ ಮಾರ್ಗ ಬಗ್ಗೆ ಪುಣಕೋಯಿ ರೋಡ್ ಭಾಗಕ್ಕೆ ಸಿಗಂಥ ದೇವಸ್ಥಾನ ಈ ಸನ್ನಿಧಾನ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಆಯಿತು ಮೇಡಮ್, ಒಳ್ಳೆಯದಾಗಲಿ.
ಪ್ರವೀಣ್ ಕುಮಾರ್ ಅಂತ, ನಾನು ಯುವ ಮುಖಂಡರು. ನನಗೆ ತುಂಬ ಆರೋಗ್ಯದ ಸಮಸ್ಯೆ ಇತ್ತು. ನಾನು ತುಂಬ ಸುತ್ತಬಾರ ಜಾಗದಲ್ಲೆಲ್ಲ ಸುತ್ತಿದ್ದೀನಿ. ನಾನು ಪಾಂಡವಪುರ, ಬಾಕಿ ಕಡೆ ಫುಲ್ ಕೇರಳ ಕೇರಳ ಗುಂಟೂರು ಎಲ್ಲ ಕಡೆ ಹೋಗಿದ್ದೆ. ಮದುವೆಯಾಗಿ ಒಂದೇ ವರ್ಷದಲ್ಲಿ ಒಂದು ಒಂದು ತಿಂಗಳಲ್ಲಿ ನನಗೆ ತುಂಬ ಹುಷಾರಿಲ್ದಂಗೆ ಆಯಿತು. ಏನಪ್ಪ ನಾನು ಮದುವೆಯಾಗಿ ಈ ಥರ ಹಿಂಗಾಯ್ತಲ್ಲ, ಈ ನಾನೇನು ಈ ಥರ ಮದುವೆ ಸಂಸಾರ ಕಟ್ಕೊಂಡಾಗಲಿ ಈ ಥರ ಸಮಸ್ಯೆ ಆಯ್ತಲ್ಲ. ಬೆಳಗ್ಗೆ ಆದರೆ ಹಾಸ್ಪಿಟ್ಲು, ಬೆಳಗ್ಗೆ ಆದರೆ ಹಾಸ್ಪಿಟ್ಲು, ಸುಮ್ಮನೆ ಒಂದಿನ ಚೆನ್ನಾಗಿರಿ ಇನ್ನೊಂದಿನ ಚೆನ್ನಾಗಿರ್ತಿಲ್ಲ, ಒಂದಿನ ಚೆನ್ನಾಗಿರಿ ಇನ್ನೊಂದಿನ ಚೆನ್ನಾಗಿರ್ತಿಲ್ಲ. ನಾರ್ಮಲ್ ಎಲ್ಲ ಪ್ರತಿ ನಾರ್ಮಲ್ ರಿಪೋರ್ಟ್ ಲಕ್ಷಾಂತರ ರೂಪಾಯಿ ಕಳೆದೀನಿ, ಪ್ರತಿ ಎಲ್ಲ ನಾರ್ಮಲ್ಲು. ನಾನು ತುಂಬ ಎಲ್ಲೆಲ್ಲ ಹೋಗಿದ್ದೀನಿ, ಎಲ್ಲಿ ಪ್ರತಿ ಒಂದು ದೇವಸ್ಥಾನ ಇಂಥ ದೇವಸ್ಥಾನ ಸುತ್ತಿಲ್ಲ ಅನ್ನಂಗಿಲ್ಲ. ನಾನು ಕೆಲವು ನನಗೆ ಯಾರೋ ಒಬ್ಬರು ಇಲ್ಲೇ ದೇವಸ್ಥಾನ ಇದೆ ಶನಿದೇವ್ರ ದೇವಸ್ಥಾನ, ಅಲ್ಲಿಗೆ ಹೋಗಪ್ಪ ಒಳ್ಳೇದಾಗುತ್ತೆ ಯಾರೋ ಹೇಳಿದಾಗ ನಾನು ಬಂದಿಲ್ಲಿಗೆ ಎಂಟು ಒಂದು ವರ್ಷ ಆಗಿದೆ. ನಾನು ಒಂದು ವರ್ಷದಿಂದಲೇ ಹಾಸ್ಪಿಟ್ಲಿಗೆ ಹೋಗಿಲ್ಲ. ಇಲ್ಲಿ ಬಂದಾಗಲಿಂದ ನಾನು ಫುಲ್ ಗುಣಮುಖ ಆಗಿದ್ದೀನಿ. ನಾನು ಟ್ಯಾಬ್ಲೆಟ್ಸ್ ತುಂಬ ಟ್ಯಾಬ್ಲೆಟ್ಸ್ ಕುಡಿವೆ, ತುಂಬ ಹಾಸ್ಪಿಟ್ಲಿಗೆ ಹೋಗಿವೆ, ತುಂಬ ಖರ್ಚು ಮಾಡಿದ್ದೀನಿ. ಇಲ್ಲಿ ಬಂದಾಗ್ಲಿಂದ ನೆಮ್ಮದಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನನ್ನ ಹೆಂಡ್ತಿ ಮಾ ಕುಟುಂಬದಲ್ಲಿ ಎಲ್ಲರ ಚೆನ್ನಾಗಿದ್ದೀನಿ ನಾನು.
ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಅರಕಲಗೂಡು. ಈಗ ತಾನೇ ನಮ್ಮ ಈ ಹಿರೇಜಿ ಅವರು ಹೇಳಿದಂಗೆ ಸಾಮಾಜಿಕ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಎರಡು ಬಾರಿ ಸ್ವಾಮಿ ಶನೀಶ್ವರ ಅವರ ಆಶೀರ್ವಾದದಿಂದ ಜನ ನನ್ನನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಆ ಸ್ವಾಮಿಗೆ ನಾನು ಅತಿ ಹೆಚ್ಚು ಭಕ್ತಿಯಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಭಗವಂತನ ಮೇಲೆ ಯಾಕೆ ನಮಗೆ ಇಷ್ಟೆಲ್ಲ ಕರುಣೆ, ಸತ್ಯ, ಧರ್ಮ ಇದೆ ಅನ್ನೋದಕ್ಕೆ ನನಗೆ ನಾನೇ ಸಾಕ್ಷಿಯಾಗಿದ್ದೀನಿ. ಹಲವಾರು ನೋವುಗಳು ತಿಂದಿದ್ದೀನಿ. ಆ ನೋವು ತಿಂದ್ರೂ ಕೂಡ ಸ್ವಾಮಿ ಸೇವೆನೇ ಬಿಡಲಿಲ್ಲ. ಇವತ್ತು ಹಳ್ಳಿ ಕಡೆಯಿಂದ ಬೇರೆ ಬೇರೆ ಊರಿಂದ ಆ ಬೆಂಗಳೂರು, ಮೈಸೂರಿನವರು ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾ ಪೇಟೆ ಮಾಚಮಳ್ಳಿ ಗ್ರಾಮಕ್ಕೆ ಬರ್ತಿದ್ರು. ಇವತ್ತು ತುಂಬ ಖುಷಿ ಪಡ್ತಾ ಇದ್ದೀವಿ. ಬಸವಣ್ಣನವರ ಪವಾಡ ಇವತ್ತು ಎದ್ದು ತೋರಿಸ್ತಾ ಇದೆ, ನಮ್ಮ ಕಣ್ಣು ಮುಂದೆನೇ ತೋರಿಸ್ತಾ ಇದೆಯಲ್ಲ ಸ್ವಾಮಿ. ಮಾಧ್ಯಮದವ್ರ ಮುಂದೆ ನಾವು ಕೂಡ ಏನು ನೋಡಿದ್ದೀವಿ, ಬಸವಣ್ಣ ಏನು ಏನು ಭಕ್ತಾದಿಗಳಿಗೆ ಇಲ್ಲಿ ಬಂದಿದ್ರೋ ಅವರುಗಳಿಗೆ ಒಂದು ತಿಂಚಿತ್ತೂ ಕೂಡ ನೋವು ಕೊಡ್ದಂಗೆ ಬಸವಣ್ಣ ಒಂದು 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 by one by one by ದಾಟ್ಕೊಂಡು ಯಾವ ಥರ ಅವರಿಗೆ ನೋವು ಕೊಡ್ದಂಗೆ ಇವತ್ತು ಆಶೀರ್ವಾದ ಮಾಡಿದ ಬಸವಣ್ಣನ ಬಗ್ಗೆ ನನಗೆ ನಂಬಿಕೆ ಬಂದಿದೆ. ನಾವು ನಂಬಿಕೆಯಿಂದ ಇದ್ದೀವಿ ಅನ್ನೋದನ್ನು ನಾವು ತೋರಿಸಿದ್ವಿ. ನಾವು ಆ ನಂಬಿಕೆ ಬಸವಣ್ಣ ಮೇಲೆ ನಮಗೆ ತುಂಬ ನಂಬಿಕೆ ಇದೆ. ಬಸವಣ್ಣನ ಪವಾಡ ಇಡೀ ರಾಜ್ಯಕ್ಕೆ ಮುಟ್ಟುವಂಥ ಒಂದು ಪವಾಡ ಆಗಿದೆ. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಮುಟ್ಟುವಂಥ ಒಂದು ಪವಾಡ ಆಗಿದೆ. ಸ್ವಾಮಿ ಸ್ವಾಮಿ ಅವರು ಕೊಡ್ತಕ್ಕಂಥ, ಅವರು ಸ್ವಾಮಿ ಅವರು ತೆಗೆದು ಹೂವು ಎಸೆಯುವಂಥ ಹೂವಲ್ಲ.
ಈಗ ಯಾರೋ ಒಬ್ರು ಭಕ್ತಾದಿಗಳು ತೆಗೆದು ಎಸೆಯಂಥವಲ್ಲ ಸ್ವಾಮಿ, ಭಗವಂತನಲ್ಲಿ ಕೇಳಿದ್ದನ್ನು ಭಗವಂತನ ಕೊಡ್ತಕ್ಕಂಥವನ್ನ ಪಡಿಬೇಕಾದ್ರೆ ಅವರೂ ಪುಣ್ಯವಂತರಾಗಿರ್ಬೇಕು, ಯೋಗ್ಯವಂತರಾಗಿರ್ಬೇಕು, ಗುಣವಂತರಾಗಿರ್ಬೇಕು. ನಾವು ಅದನ್ನು ಕಳ್ಕೊಂಡಿದ್ದೀವಿ ಅಂದ್ರೆ ಪಡ್ಕೊಳ್ಳೋಕ್ಕೆ ನಾವು ಪುನಃ ನಾವು ಭಾಗಿಯಾಗಬೇಕು. ಭಗವಂತ ಆ ಹೆಚ್ಚಿನದಾಗಿ ಆ ಒಂದು ಪವಾಡವನ್ನು ಕೊಡ್ತಾ ಇದ್ದಾರೆ, ಹೂವನ್ನು ಕೂಡ ಕೊಡ್ತಾ ಇದ್ದಾರೆ ಅಂದರೆ ಆ ಭಗವಂತನ ಶಕ್ತಿ ಆ ಥರ ಇದೆ. ಅದನ್ನು ಅದಕ್ಕೋಸ್ಕರನೇ ಚಿಕ್ಕದಾಗಿರ್ತಕ್ಕಂಥ ಗೋಪುರವನ್ನು ಇಲ್ಲಿಗೆ ಸ್ಥಳಾಂತರ ಮಾಡಿ ಇದು ಸಪ್ರೇಟಾಗಿದ್ದು ಆ ಸ್ವಾಮಿ ಸೇವೆನ ಜನ ಏನು ಭಕ್ತಾದಿಗಳು ಬರ್ತಾರೆ ಆ ಪ ಭಗವಂತನ ಸೇವೆನ ಪಡ್ಕೊಳ್ಳಿ ಹಾಗೆ ಅಂಥೇಳಿ ಅಲ್ಲಿಂದ ಇಲ್ಲಿಗೆ ಸಿಪ್ ಇದು ಸ್ಥಳಾಂತರ ಮಾಡಿ ಇವತ್ತು ಆ ಸೇವೆನ ಮಾಡ್ತಾ ಇದ್ದಾರೆ. ನೋಡೋಕ್ಕೆ ನಮಗೂ ಕೂಡ ಭಾಳ ತುಂಬ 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 ಸಂತೋಷ ಆಯ್ತಿದೆ.
ಸರ್, ನಾನು ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಹೋಬಳಿ ಜೋಡಿ ಒಡ್ರಳ್ಳಿ ಗ್ರಾಮದಲ್ಲಿ ವಾಸವಾಗಿರುವಂಥ V K Ravikumar, Ashwini musicals band set owner. ನಾನು ಈ ಬಸಪ್ಪನ ಉದ್ಘಾಟನೆ ಮಾಡ್ಬೇಕಾರೆ ವಾದ್ಯಗೋಷ್ಠಿಯಿಂದ ಹಿಡಿದು ಈ ದೇ ಶನೇಶ್ವರನ ಕಳಶ ಆಗಲಿ ಮತ್ತು ಇನ್ನು ಯಾವುದೇ ಒಂದು ಕಾರ್ಯ ಆದ್ರೂ ನನ್ನ ಕಷ್ಟವನ್ನು ಪರಿಹಾರ ಮಾಡಿದ್ಕೆ ಬಂದು ಇಷ್ಟೋ ಅಷ್ಟೋ ಭಗವಂತನ ಸೇವೆಯಿಂದ ನಾನು ಮಾಡಿದ್ದೀನಿ. ಆದರೆ ನನ್ನ ಮನೇಲಿದ್ದಂಥ ಕಷ್ಟ, ಹಿಂದಿದ್ದಂಥ ಕಷ್ಟ ಇನ್ನು ಮುಂದೆ ಬರನಾರ್ದು. ಆ ಕಷ್ಟದಲ್ಲೇ ಅನುಭವಿಸ್ತಾ ಇದ್ದಾನೆ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಅಂದರೆ ಈ ನನ್ನ ಅಪ್ಪನೇ ಕಾರಣ. ಆದರೂ ನಾನು ಹಿಂದೆ ಶನಿದೇವರ ಹೊರದಲ್ಲೇ ಹುಟ್ಟಿದವನು. ಶನಿದೇವರ ಹೊರದಲ್ಲೇ ಹುಟ್ಟಿ ಇವನ ಸೇವೆ ಇವತ್ತು ಎಷ್ಟೇ ಹೊತ್ತಿನ ರಾತ್ರಿಯಲ್ಲ ಯಾರು ಬರಲಿ, ಇವ್ರ ಸೇವೆ ಮಾಡ್ದೇ ನಾನು ಇರೋದಿಲ್ಲ. ಈ ಭಗವಂತನಿಂದ ನಾನು ಎಷ್ಟು ಬೆಳೆದಿದ್ದೀನಿ ಅಂತ ಅಂದರೆ ಹೇಳ್ಕೊಳಕ್ತಿರ್ದು. ಹನ್ನೆರಡು ಗಂಟೆ ರಾತ್ರಿ, ಒಂದು ಗಂಟೆ ರಾತ್ರಿ, ಬೆಳಗಿನ ಜಾವ, ಕಾಡು ದೇಶಾಂತರ ಎಲ್ಲ ತಾವಲೂ ಬೈಕಲ್ಲಿ ಹೊಡಿತೀನಿ. ಇವನ ಶಕ್ತಿಯಿಂದ ನನಗೆ ಆ ಭಗವಂತ ಅಷ್ಟೊಂದು ಶಕ್ತಿ ಕೊಟ್ಟಿದ್ದಾನೆ ನನಗೆ. ನಾನು ಎಲ್ಲೇ ಹೋಗಲಿ ಯಾವ ಕಷ್ಟನೂ ಈ ಭಗವಂತ ನನಗೆ ಕೊಟ್ಟಿಲ್ಲ. ಇನ್ನೂ ನಾನು ಬೆಳೆಸ್ಕೊಂಡು ಹೋಗ್ತಾವನ ಹೊರತು ನನ್ನ ಕಷ್ಟದಿಂದ ನನಗೆ ಕಷ್ಟನೇ ಅಂತಲೇ ಕೊಟ್ಟಿಲ್ಲ. ಆದ್ದರಿಂದ ನಾನು ಪ್ರತಿ ವಾರನೂ ಈ ಒಂದು ಸೇವೆ ನಾನು ಮಾಡ್ತಾಯಿದ್ದೀನಿ.
ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ.